ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅಸುರ ಎಂದು ಇನ್ನು ಆಕೆ ಏನೋ ಹೇಳೋ ಮುನ್ನವೇ ತುಟಿ ಮೇಲೆ ಬೆರಳಿಟ್ಟು ಪ್ರಾಮಿಸ್ ಮಾಡು ವೈಫಿ ಎಂದು ಕೈ ಮುಂದೆ ಚಾಚಿದ. ಮನ್ಸಲ್ಲಿ ನಂಗೊತ್ತು ವೈಫಿ, ನೀನು ಆ ರೀತಿ ಮಾತು ತಪ್ಪಲ್ಲ ಅಂತ. ಆದರೆ ನಾನೇ ದಾರಿ ತಪ್ಪಿ ತಲೆ ಕೆಟ್ಟಿ ನಿನ್ನ ಉಳಿಸ್ಕೊಂಡ್ರೆ ಅದಕ್ಕೆ ಆ ರೀತಿ ಆಗಬಾರ್ದು. ನನ್ನ ಬಳಿ ಫೀಲಿಂಗ್ಸ್ ಜೊತೆ ಆಟ ಆಡಿದ ನಿನಗೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು ಎಂದುಕೊಂಡ. ಏನೊಂದು ನುಡಿಯದೆ ಕೈಗೆ ಕೈ ಸೇರಿಸಿದ್ಲು. ನಗುತ್ತಾ ತುಟಿ ಮೇಲಿನ ಬೆರಳು ತೆರೆದ. ಈ ಚಾರು ಆಡಿದ ಮಾತನ್ನ ಉಳಿಸ್ಕೊಂಡೆ ಅಭ್ಯಾಸ. ಈ 60 ದಿವಸ ಆದಮೇಲೆ ಒಂದು ಕ್ಷಣ ಕೂಡ ನಾನಿಲ್ಲಿರಲ್ಲ. ನಮ್ಮ ಮಧ್ಯೆ ಏನೇ ಆದರೂ, ಎಲ್ಲೇ ಹೋದರೂ, ಎಷ್ಟೇ ಮನಸ್ಸು ಪ್ರೀತಿ ಹೆಚ್ಚಿದ್ರು ಇಲ್ಲಿರೋದಿಲ್ಲ. ನಂಬಿಕೆ ಬಂದಿಲ್ಲ ಅಂದರೆ ನಾನು ಪೂಜೆ ಮಾಡೋ ರಾಯರ ಮೇಲಾಣೆ ಎಂದು ಪ್ರಮಾಣ ಮಾಡಿ ಈಗ ನಂಬಿಕೆ ಬಂತಾ ಎಂದು ಕೇಳಲು ಎದುರಿಗೆ ನಕ್ಕ. ಆದರೆ ಮನಸ್ಸಲ್ಲೇ ನಾನು ಮಾಡಿದ್ದು ಸರಿನಾ ಎಂದು ಪ್ರಶ್ನೆ ಮಾಡಿಕೊಂಡು ನೊಂದ್ಕೊಂಡ. ನಾವು ಹೊರಡೋಣ ಹಸು ಎಂದು ನುಡಿಯಲು ಬಂದವಳು ನಾವು ಹೋಗೋಣ ಲಕ್ಕಿ ಎಂದು ಅಲ್ಲಿಂದ ಹೊರಟಳು. ಯಾಕೆ ಅಸುರ ಅಂತಿಲ್ಲ ಎಂದು ಹಿಂದೆ ಹಿಂದೆ ಬಂದ. ನಿನ್ನಿಂದ ಸಿಹಿ ನೆನಪು ಪಡೆದು ದೂರ ಹೋಗ್ತೀನಿ ಅಂದೆ. ಅಸುರ ಅಂತ ಕರಿತೀನಿ ಅಂತ ಪ್ರಮಾಣ ಮಾಡಿಲ್ಲ ಅಲ್ವ ಲಕ್ಕಿ? ತಿಂಡಿ ನೀನು ಮಾಡಿ ಬಾ, ನಾನು ಮನೇಲಿ ತಿಂತೀನಿ ಎಂದು ಹೊರಟಳು. ವೈವಿ, ಯಾಕೆ ಗಂಡನ ಜೊತೆ ತಿಂಡಿ ಮಾಡೋ ಸಿಹಿ ನೆನಪು ಬೇಡವಾ ಎಂದು ತಡೆದ. ಇನ್ನೂ 60 ದಿವಸ ಇದೆ, ಅಂದರೆ 60 ರಾತ್ರಿ, 60 ಬೆಳಿಗ್ಗೆ, 60 ಮಧ್ಯಾಹ್ನ, ಇಷ್ಟರಲ್ಲಿ ಒಂದೊಮ್ಮೆ ತಿನ್ನೋಣ ಎಂದು ಹೋದಳು. ಅವಳ ಮನಸ್ಸಿಗೂ ತೀರಾ ಘಾಸಿಯಾಗಿತ್ತು. ಅವಳ ಮೇಲೆ ಅನುಮಾನದಿಂದ ಪ್ರಮಾಣ ಮಾಡಿಸಿಕೊಂಡ ಎನ್ನುವ ಮುನಿಸು. ವೈಫಿ ಎಂದು ಮುಂದೆ ಸಾಗಿದ. ಅಷ್ಟರಲ್ಲಿ ಅವನಿಗೆ ಕರೆ ಬಂತು. ಹಲೋ ಎಂದು ಕರೆ ಸ್ವೀಕರಿಸಿದ. ಕೇಳಿದವನು ಕಣ್ಣು ಕೆಂಪಾಗಿಸಿಕೊಂಡು ಎಲ್ಲಿಗೋ ಹೊರಟ. ಮುಷ್ಟಿ ಬಿಗಿ ಹಿಡಿದು ಬಂದದ್ದು ವಸೀಂ ಹಾಗೂ ಅಭಿ ಇದ್ದ ಫ್ಲ್ಯಾಟ್ಗೆ. ಬಾಗಿಲು ಜೋರಾಗಿ ಬಡಿಯೋಕೆ ಶುರು ಮಾಡಿದ. ಕುಡಿದ ಅಮಲಿನಲ್ಲಿ ಬಾಗಿಲು ತೆರೆದ ಅಭಿ ಯಾರು ಎಂದು ನೋಡಲು ಒಂದು ಕ್ಷಣ ಬೆಚ್ಚು ಬಿದ್ದ. ಲಕ್ಕಿ ನೀನಾ ಎಂದು. ನಾನೇ ಕಣೋ ಎಂದು ಒಳಗೆ ನುಗ್ಗಿದ್ದಲ್ದೆ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಒಂದು ಬಾರಿಸ್ದ. ಕೊಟ್ಟ ಏಟಿಗೆ ಅವನು ನೆಲಕ್ಕುರುಳಿದ. ಯಾರೋ ನನ್ನ ಫ್ರೆಂಡ್ಗೆ ಹೊಡೆಯೋದು, ದಮ್ಮಿದ್ರೆ ನನ್ನ ಮುಟ್ಟು ಎಂದು ಎದೆ ತೋರಿ ಬಂದ ವಾಸಿಂ ಕೂಡ ಬೀಬಿ ಕೊಟ್ಟ ಏಟಿಗೆ ಮೂರು ಲೋಕ ನೋಡಿದ. ಯಾಕೋ ಹೊಡಿತಿದ್ಯಾ ಎಂದು ಲಕ್ಕಿ ಪಾದದ ಬಳಿ ಕುಳಿತೇ ಕೇಳಿದ್ರು ಇಬ್ರು. ಯಾಕೆ ಅಂತ ನಿಮಗೆ ಗೊತ್ತಿಲ್ವಾ? ಗೊತ್ತಿಲ್ವೇನೋ ಎಂದು ಇನ್ನೂ ನಾಲ್ಕು ಬಾರಿಸಿದ. ನಾವೇನೂ ಮಾಡಿಲ್ಲ, ನಮ್ಗೇನು ಗೊತ್ತಿಲ್ಲ ಎಂದೇ ವಾದ ಅವರದ್ದು. ಸುಳ್ಳು, ಲಕ್ಕಿ ಹತ್ರ ಸುಳ್ಳು ಎಂದು ಮತ್ತೆ ಮೂತಿ ಮುಖ ನೋಡದೆ ಚಚ್ಚಿದ. ಅವನು ಕೊಡ್ತಾ ಇದ್ದ ಒಂದೊಂದು ಬಗೆ ಬಗೆ ಏಟಿಗೂ ನರಳಾಡುತ್ತಾ, ಬಿಡೋ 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 ನಮ್ಮನ್ನ, ಹೌದು ಏನೋ ಗೊತ್ತಿಲ್ಲದೆ ವಿಡಿಯೋ ಲೀಕ್ ಮಾಡಿದ್ವಿ, ಬಿಡೋ ಪ್ಲೀಸ್ ಬಿಡೋ ಎಂದು ಅವನ್ ಪಾದ ಹಿಡಿದ್ರು. ಹೆಂಗ್ ಮಾಡಿದ್ರಿ, ಯಾಕೆ ಮಾಡಿದ್ರಿ, ಬೊಗಳಿ ಎಂದು ಮತ್ತೆ ಕೈ ಎತ್ತಬೇಕು. ಅದು ಅದು ಅವತ್ತು ಭುವನ್ ಫೋನ್ ಕೆಟ್ಟಿತ್ತು ಅಂತ ರಿಪೇರಿಗೆ ಬಂದಿದ್ದ, ಮೊಬೈಲ್ ಕೊಟ್ಟು ಹೋದ. ನಾವು ನಮ್ಮ ಹೊಸ ಪ್ರಾಜೆಕ್ಟ್ ಟೆಸ್ಟ್ ಮಾಡೋಕ್ಕೆ ಲೋಕಲ್ ನೆಟ್ವರ್ಕ್ಸ್ ಬಳಸಿ ಟೆಸ್ಟಿಂಗ್ ಮಾಡ್ತಾ ಇದ್ವಿ. ಸಡನ್ನಾಗಿ ಭುವನ್ ಮೊಬೈಲ್ ನೆಟ್ವರ್ಕ್ ಕನೆಕ್ಟ್ ಆಯಿತು. ಹ್ಯಾಕ್ ಮಾಡಬೇಕಾಗಿದ್ದ ಮೊಬೈಲ್ ಲಿಂಕ್ ಅವನ ಮೊಬೈಲ್ಗೆ ಕಳಿಸ್ದೆ, ಅದು ಹ್ಯಾಕ್ ಆಯಿತು. ಅವನ ಮೊಬೈಲ್ ನೋಡ್ತಾ ಸಡನ್ನಾಗಿ ಡಿಲೀಟ್ ಆಗಿದ್ದ ವಿಡಿಯೋ ಒಂದು ಪ್ಲೇ ಆಯಿತು. ನಮ್ಮ ಕಣ್ಣಿಗೆ ದಿಯಾ ಹಾಗೂ ಆಕಾಶ್ ಇಬ್ಬರೂ ಬಿದ್ದರು. ಅದನ್ನು ನಾವು ನಮ್ಮ ಮೊಬೈಲ್ಗೆ ಕಳಿಸ್ಕೊಂಡು ಬಂದ್ವಿ. ಮತ್ತು ಇದನ್ನು ಹೇಗೆ ಅಪ್ಲೋಡ್ ಮಾಡಿ ಇದು ನೀನು ಮಾಡಿದೆ ಅಂತ ಚಾರು ಮುಂದೆ ಪ್ರೂವ್ ಮಾಡಿ ನೀನು ನೆಮ್ಮದಿ ಹಾಳು ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಅದಾಗಲಿಲ್ಲ ಅದು. ಕೊನೆಗೆ ನಿನ್ನ ಕ್ಲೋಸ್ ಫ್ರೆಂಡ್ ಸಂತು ಕಂಡ, ಅದೇ ಮೊಬೈಲ್ ಅಂಗಡಿ ಬಳಿ ಪಬ್ಲಿಕ್ ವೈಫೈ ಕೊಟ್ವಿ. ಅವನ ಮೊಬೈಲ್ ಆಟೋಮೆಟಿಕ್ಕಾಗಿ ಕನೆಕ್ಟ್ ಆಯಿತು. ರಿಪೇರಿಗೆ ಬಂದಿದ್ದ ಮೊಬೈಲ್ಗೆ ಲಿಂಕ್ ಕಳುಹಿಸಿ ಮೊಬೈಲ್ ವಾಟ್ಸಪ್ ಇನ್ಸ್ಟಾಗ್ರಾಮ್ ಹ್ಯಾಕ್ ಮಾಡಿ ಆ ವಿಡಿಯೋ ಲಿಂಕ್ ಸಂತು ಮೊಬೈಲ್ ಬಳಸಿ ಕಳಿಸ್ದೆ. ಆಮೇಲೆ ವಿಡಿಯೋ ಡಿಲೀಟ್ ಮಾಡಿ ಬಂದ್ವಿ ಎಂದ ವಾಸಿಂ ಬಾಯಲ್ಲಿ ರಕ್ತ ಕಿತ್ತು ಬರುವಂತೆ ಒಂದು ಬಿಟ್ಟ. ಆದರೆ ನಿಮಗೆ ಈ ವಿಚಾರ ಗೊತ್ತಿಲ್ಲ, ಲಕ್ಕಿನ ಏಮಾರ್ಸೋದು ಕಷ್ಟ ಅಂತ. ನೀವು ಅಪ್ಲೈ ಮಾಡಿದ ಪ್ರೋಗ್ರಾಮ್ ಡಿಸೈನ್ ಮಾಡಿದ್ದೆ ನಾನು ಅಲ್ವಾ? ಅದು ನನ್ನ MS ಮುಗಿಸಿದ ಕಡೆ ವರ್ಷ. ಸುಮ್ಮನೆ ಒಂದು ಅಮಾಯಕಿ ಹುಡುಗಿ ಬಾಳನ್ನು ಹಾಳು ಮಾಡೋಕೆ ನೋಡಿದ್ರಿ. ಆದರೆ ನಿಮ್ಮ ತಲೆಯಲ್ಲಿ ಬುದ್ಧಿ ಇಲ್ಲ. ನೀವು ಆಟ ಆಡೋಕ್ಕೆ ಹೊರಟಿದ್ದು ಲಕ್ಕಿ ಹೆಂಡತಿಯ ತಂಗಿ ವಿಚಾರದಲ್ಲಿ. ಪರಿಣಾಮ ಕೆಟ್ಟದಾಗಿರುತ್ತೆ ಅನ್ನೋ ಊಹೆ ಕೂಡ ಇಲ್ಲ ನಿಮಗೆ ಅಲ್ವಾ? ಅಲ್ಲೇ ಆ ಪ್ರೋಗ್ರಾಮ್ ನೋಡಿ ನೀವೇ ಅವರು ಅಂತ ಗೊತ್ತಾಯಿತು. ಬಟ್ ಪ್ರೂವ್ ಮಾಡೋಕ್ಕೆ ಸಾಕ್ಷಿ ಇರಲಿಲ್ಲ. ಈಗೆಲ್ಲ ರೆಕಾರ್ಡ್ ಆಯಿತು ಎಂದು ನಕ್ಕವನು, ಇನ್ಸ್ಪೆಕ್ಟರ್ ಬನ್ನಿ, ಈಗ ಸಾಕ್ಷಿ ಇದೆ, ಕರ್ಕೊಂಡು ಹೋಗಿ, ಯಾವನ್ ಬಂದು ಇವ್ರನ್ನ ಬಿಡಿಸ್ತಾರೆ ನಾನು ನೋಡ್ತೀನಿ ಎಂದ. ಬಾಗಿಲ ಬಳಿ ಇಷ್ಟು ಹೊತ್ತು ಸಂತು ಹಾಗೂ ಅಮೂಲ್ಯ ಜೊತೆ ನಿಂತಿದ್ದ ಇನ್ಸ್ಪೆಕ್ಟರ್ ವಾಸಿಂ ಹಾಗೂ ಅಭಿ ಇಬ್ಬರನ್ನು ಸಾಕ್ಷಿ ಸಮೇತ ಹಿಡಿದು, thanks mister Lakshman Varma, ಸಾಕ್ಷಿ ಸಿಗದೆ ಹೇಗೆ ಅರೆಸ್ಟ್ ಮಾಡೋದು ಅಂತ ಆಲೋಚನೆ ಇತ್ತು, ನಿಮ್ಮಿಂದ ಕೆಲಸ ಸುಲಭ ಆಯಿತು ಎಂದು ಹೊರಟರು. ಅಭಿ ಹಾಗೂ ವಾಸಿಂ ಲಕ್ಕಿ ಬುದ್ಧಿವಂತಿಕೆ ಮುಂದೆ ಸೋತು ಹಲ್ಲು ಮಸಿದೇ ಹೋದರು. ಲಕ್ಕಿ ಮಾಡಿದ ಸಹಾಯಕ್ಕೆ ತಲೆ ತಗ್ಗಿಸಿಯೇ ಕೈ ಮುಗಿದ ಸಂತು. ಆದರೆ ಅವನ ಕೈಗೆ ಕೈ ಸೇರಿಸಿ, ಕ್ಯಾಪ್ಟನ್ ನೀವೇನೋ ಒಳ್ಳೆ ಅಪರಿಚಿತರ ಹಾಗೆ, ನೀವೇನು ಅಂತ ನಂಗೆ ಗೊತ್ತು ಎಂದ. ಎಲ್ಲೂ ಅವನ ಸ್ನೇಹಕ್ಕೆ ದ್ರೋಹ ಮಾಡಲೇ ಇಲ್ಲ ಲಕ್ಕಿ. ದಯವಿಟ್ಟು ಕ್ಷಮಿಸು ಲಕ್ಕಿ, ನಿನ್ನ ಪವಿತ್ರವಾದ ಸ್ನೇಹಕ್ಕೆ ನಾಲಾಯಕ್ಕಿನ ಹಾಗೆ ನಡ್ಕೊಂಡೆ ಎಂದು ಆತ ಇನ್ನೂ ಏನೋ ಹೇಳೋ ಮುನ್ನವೇ ಅವನನ್ನು ಅಪ್ಪಿದ. ಮತ್ತೆ ಇಬ್ಬರು ಒಂದಾಗಿದ್ದು ಅಮೂಲ್ಯ ಮನಸ್ಸಿಗೆ ಖುಷಿ ತಂದುಕೊಡ್ತು. Thanks lucky, ತುಂಬ thanks ಎಂದ. ನೋ ನೋ, ಮೊದಲು ಅಮೂಲ್ಯ ಹೇಳಿ thanks. ಇದಕ್ಕೆ ಸಾಕ್ಷಿ ಹುಡ್ಕೋಕೆ ಅವರ ಚಾತುರ್ಯತೆನೇ ಸತ್ಯ ಹೊರಬರುವಂತೆ ಮಾಡಿತು ಎಂದು ಅಮೂಲ್ಯಗೆ thanks ಹೇಳಿ ಕೆಲಸ ಇದೆ ಎಂದು ಹೊರಟ. ಅವನು ಹೋದ ನಂತರ ಸಂತು ಮುಖ ನೋಡುವ ಅಮೂಲ್ಯ, ಈ ಖುಷಿ ಆಯ್ತಾ, ಇನ್ನು ಮುಂದೆ ಹ್ಯಾಪಿಯಾಗಿರಿ. ಲಕ್ಕಿ ಅವರು ದಿಯಾ ಹತ್ರ ಸತ್ಯ ಹೇಳ್ತಾರೆ, ಆಗ ದಿಯಾ ಕೂಡ ಅಂಕಲ್ ಕೂಡ ಸರಿ ಹೋಗ್ತಾರೆ, ಚಿಂತೆ ಬಿಡಿ, ಖುಷಿಯಾಗಿರಿ ಎಂದು ಆಕೆ ಮಾತಾಡುವಾಗ ಏನೊಂದು ನುಡಿಯದೆ ಅಪ್ಪಿದ. ಒಂದು ಕ್ಷಣ ಮಾತೇ ನಿಂತು ಬಿಡ್ತು ಹುಡುಗಿಗೆ.
Thanks ಅಮೂಲ್ಯ, ತುಂಬ ತುಂಬ thanks. ಈ ಖುಷಿಗೆ ಈ PT ಮೇಷ್ಟ್ರು ಪಾರ್ಟಿ ಕೊಡ್ತಾರೆ, ನಾಳೆ ಸಂಜೆ ಸಿಗ್ತೀರಾ ಎಂದ. ಮೊದಲು ಇಲ್ಲ ಹಾಗೆ ಹೀಗೆ ಎಂದಳು. ಆಮೇಲೆ ಅವನ ಒತ್ತಾಯಕ್ಕೆ ಮಣಿದು ಸರಿ ಎಂದು ನಕ್ಕಳು. ಮನಸ್ಸಲ್ಲೇ ಆಗ್ತಿಲ್ಲ ಅಮೂಲ್ಯ, ಸತ್ಯ ಹೇಳ್ಬಿಡ್ತೀನಿ, ನೀವು ಒಳ್ಳೆತನಕ್ಕೆ ನಾನು ಸಂಪೂರ್ಣವಾಗಿ ನಿಮ್ಮನ್ನು ಪ್ರೀತಿಸೋಕೆ ಶುರು ಮಾಡಿದ್ದೀನಿ ಅಂತ. ನಾಳೆ ನಿಮ್ಮ ಬಳಿ ಇರೋದು ಹೇಳ್ತೀನಿ, ಆಯ್ಕೆ ನಿಮ್ಮದು ಎಂದ್ಕೊಂಡು ಅವಳನ್ನು ಮನೆ ತನಕ ಡ್ರಾಪ್ ನೀಡಿ ಹೋದ. ನಿಂತ್ಕೊಳ್ಳಿ ರಾಜಿ ಆಂಟಿ, ನಿನ್ನೆ ನೀವು ಕೊಟ್ಟ ನೀರು ಒಗ್ರು ಒಗ್ರು ಯಾಕಾಗಿತ್ತು? ಚಾರು ಗಂಭೀರವಾಗಿ ಕೇಳ್ತಾ ನಿಂತಿರಲು ರಾಜಿ ಆಂಟಿ ಕೈಕಾಲು ನಡುಗ್ತಿತ್ತು. ಈಗೇನು ಹೇಳ್ತೀರಾ ಇಲ್ಲ ನಾನು ಲಕ್ಕಿ ಹತ್ರ ಹೋಗಿ ನೀವು ಕೊಟ್ಟ ನೀರು ಕುಡಿದಾದ್ಮೇಲೆ ನನಗೆ ನಶೆ ಏರಿ ಆ ರೀತಿ ಆಡಿತು ಅಂತ ಹೇಳಬೇಕಾ ಎಂದು ಧಮಕಿ ಹಾಕಲು, ಬೇಡ ಮಚಾರು ಪ್ಲೀಸ್ ಬೇಡ, ಶೀಲಾ ಮೇಡಮ್ ಹೇಳಿದ ಹಾಗೆ ಮಾಡಿದೆ ಅಷ್ಟೆ ಎಂದು ಸತ್ಯ ಒದರಿದ್ರು ರಾಜಿ ಆಂಟಿ. ಕೇಳಿದ ಚಾರು ಒಮ್ಮೆ ದಂಗಾದಳು. ಮುಂದೆ ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಕೆ ಮತ್ತೆ ಸಿಗುವ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.